ನಮಸ್ಕಾರ. ಈ ದಿನ ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನದಲ್ಲಿ ಎಲ್ಲ ಹಿರಿಯರು, ಸ್ವಾಮೀಜಿಗಳು ಎಲ್ಲ ಬಂದು ಇಲ್ಲಿ ಒಂದು ಪ್ರತಿಭಟನೆ ಯಶಸ್ವಿ ಮಟ್ಟದಲ್ಲಿ ನಡೆಸಿದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಿಗೆ, ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರಿಗೆ, ಪರಿಸರ ಅರಣ್ಯ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರಿಗೆ ನಮ್ಮ ಸಲಹೆ, ಸೂಚನೆಗಳು, ಮಾರ್ಗದರ್ಶನ ಹೇಳಿ ಗುರುಗಳೇ.
ಈಗಾಗಲೇ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಬಗ್ಗೆ ಎಲ್ಲ ಮಾಹಿತಿ ಅವ್ರ ಹತ್ರ ಇದೆ. ಬೆಂಗಳೂರಲ್ಲಿ ಇದೊಂದು ಮೂರನೇ ಸಭೆ ನಾವು ಮಾಡ್ತಾ ಇದ್ದೀವಿ. ಮೊನ್ನೆ ಶಿವಮೊಗ್ಗದಲ್ಲಿ ಕೂಡ ಮಾಡಿದೀವಿ. ಈ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಮುಖ್ಯವಾಗಿ ವಿದ್ಯುತ್ ಉತ್ಪಾದನೆಗೆ ಅಂತ ಹೇಳ್ತಾ ಇದ್ದಾರೆ, ಬಹಳ ಸಂತೋಷ. ಆದ್ರೆ ಇದನ್ನು ಮಾಡ್ತಾ ಇರುವಂತ ಸ್ಥಳ ಮಾತ್ರ ಆಯ್ಕೆ ಸರಿಯಾಗಿಲ್ಲ. ಇದು ನಮ್ಮ ಅತ್ಯಂತ ಸೂಕ್ಷ್ಮ ಪ್ರದೇಶ, ಪಶ್ಚಿಮ ಘಟ್ಟಗಳ ಒಂದು ಮಡಿಲಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಅಲ್ಲಿ ಬಹಳಷ್ಟು ಪರಿಸರ ಹಾನಿ ಆಗ್ತದೆ ಇದನ್ನು ಮಾಡಿದ್ರೆ. ಅಲ್ಲಿ ರಸ್ತೆಗಳನ್ನು ಮಾಡುವಂಥದ್ದು ಅಥವಾ ಈ ಕೊಳವೆಯನ್ನ ಕೊರೆಯುವಂಥದ್ದು, ಮತ್ತು ಅಲ್ಲಿ ವನ್ಯಜೀವಿಗಳ ಒಂದು ಅಪಾಯ ಕೂಡ ಅಲ್ಲಿ, ವಿಶೇಷವಾಗಿ ಸಿಂಗಳಿಕ ಎನ್ನುವಂತ ಒಂದು ವಿಶೇಷ ವನ್ಯಜೀವಿ ಅಲ್ಲಿದೆ, ಅದಕ್ಕೂ ಕೂಡ ಅಪಾಯ ಆಗ್ತದೆ. ಆದ್ರಿಂದ ಒಂದು ವಿನಂತಿ, ಅಭಿವೃದ್ಧಿ ಕಾರ್ಯಗಳಿಗೆ ನಾವು ಯಾರೂ ವಿರೋಧಿಗಳಲ್ಲ, ಅಭಿವೃದ್ಧಿ ಕಾರ್ಯಗಳು ಆಗ್ಬೇಕು, ವಿದ್ಯುತ್ ಕೂಡ ಬೇಕು. ಆದ್ರೆ ಪಶ್ಚಿಮ ಘಟ್ಟಗಳನ್ನ ಮುಟ್ಟದೆ ಈ ಯೋಜನೆಯನ್ನ ಸ್ವಲ್ಪ ಮಾರ್ಪಡಿಸಿ ಬೇರೆ ಕಡೆಗೆ ಸ್ಥಳಾಂತರಿಸಬೇಕು. ಮತ್ತು ಇದಕ್ಕೆ ಬೇರೆ ಬೇರೆ ಪರ್ಯಾಯ ಮಾರ್ಗೋಪಾಯಗಳಿದೆ. ವಿದ್ಯುತ್ತನ್ನ ಉತ್ಪಾದನೆ ಮಾಡಿ ಮತ್ತು ಸ್ಟೋರ್ ಮಾಡ್ಲಿಕ್ಕೆ ಬೇರೆ ಬೇರೆ ಮಾರ್ಗೋಪಾಯಗಳನ್ನ ಜಗತ್ತಿನಾದ್ಯಂತ ಬೇರೆ ಬೇರೆ ರಾಷ್ಟ್ರಗಳು ಈಗಾಗಲೇ ಇದನ್ನ ಇಂಪ್ಲಿಮೆಂಟ್ ಮಾಡಿಕೊಂಡಿದ್ದಾವೆ. ಅಂತ ಯೋಜನೆಗಳನ್ನ ನಮ್ಮ ರಾಜ್ಯದಲ್ಲೂ ಕೂಡ ಅಳವಡಿಸಿಕೊಳ್ಬೇಕು. ಆದ್ರೆ ಒಂದು ವಿನಂತಿ, ಈ ಪರಿಸರ ಸಂರಕ್ಷಣೆ ರಾಜ್ಯ ಸರ್ಕಾರದ ಹೊಣೆ. ಕೇವಲ ಯಾರೋ ಒಂದಷ್ಟು ಜನ ಪರಿಸರ ಪ್ರೇಮಿಗಳದ್ದಷ್ಟೇ ಅಲ್ಲ, ರಾಜ್ಯ ಸರ್ಕಾರದ ಹೊಣೆ. ಮತ್ತು ಮುಖ್ಯವಾಗಿ ಪಶ್ಚಿಮ ಘಟ್ಟ ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮ ಪ್ರದೇಶ ಅಂತ ಈಗಾಗಲೇ ಘೋಷಣೆ ಮಾಡಾಗಿದೆ. ಆದ್ರಿಂದ ಅಲ್ಲಿ ಯಾರೂ ಕೂಡ ಅದನ್ನ ಮುಟ್ಟಬಾರದು. ವಿಶೇಷವಾಗಿ ರಾಜ್ಯ ಸರ್ಕಾರವೇ ಅದನ್ನ ಸಂರಕ್ಷಣೆ ಮಾಡಬೇಕು. ಇದನ್ನ ಮನಸ್ಸಲ್ಲಿ ಇಟ್ಕೊಂಡು ಈ ಯೋಜನೆಯನ್ನ ರೂಪಾಂತರ ಮಾಡಿ ಅಥವಾ ಸ್ಥಳಾಂತರ ಮಾಡಿ ಇದನ್ನ ಯೋಜನೆಯನ್ನ ರೂಪಿಸಬೇಕು ಅಂತ ಹೇಳಿ ನಾವೆಲ್ಲರೂ ಸರ್ಕಾರಕ್ಕೆ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ.
ಕೂಡ ಈಗ ಏನಿದೆ, ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷನೇ ಅಂತ ಹೇಳಿದ್ರೆ, ಯಾವುದೇ ಒಂದು ಪಕ್ಷ ಒಂದು ಒಂದು ಯೋಜನೆ ತಗೊಂಡ್ರೆ ಲಕ್ಷಾಂತರ ಯುವಕರಿಗೆ, ಯುವಕರಿಗೆ, ಹೆಣ್ಮಕ್ಳಿಗೆ, ಗಂಡ್ಮಕ್ಳಿಗೆ ಅವ್ರಿಗೆ ಕೆಲಸ ಸಿಗುತ್ತೆ, ಅವ್ರ ಕುಟುಂಬ ಚೆನ್ನಾಗಿರುತ್ತೆ ಅಂತ ಒಂದ್ ಕಡೆ ಯೋಚನೆ ಮಾಡ್ತಾರೆ ಗುರುಗಳೇ.
ಅದು ಬೇರೆ, ಉದ್ಯೋಗ ಸೃಷ್ಟಿ ಖಂಡಿತವಾಗಿ ಮಾಡ್ಲಿ ಬೇರೆ ಬೇರೆ ರಂಗದಲ್ಲಿ. ಆದ್ರೆ ಪರಿಸರಕ್ಕೆ ಹಾನಿ ಮಾಡಿ ಉದ್ಯೋಗ ಸೃಷ್ಟಿ ಮಾಡುವಂತದ್ದು ಅದನ್ನು ಒಪ್ಪಿಕೊಳ್ಳುವ ವಿಷಯ ಅಲ್ಲ. ಪರಿಸರಕ್ಕೆ ಹಾನಿ ಆಗದೆ ಪರಿಸರ ಸಂರಕ್ಷಣೆ ಮಾಡಿ ಕೂಡ ಉದ್ಯೋಗ ಸೃಷ್ಟಿಯನ್ನ ಮಾಡಬಹುದು. ಈಗಾಗಲೇ ನಾನು ದುಬೈದ ಉದಾಹರಣೆ ಯಾವಾಗಲೇ ಕೊಟ್ಟಿದ್ದೆ. ಅಲ್ಲಿ ಹಸಿರೀಕರಣ ಮಾಡ್ತಾ ಇದ್ದಾರೆ, ಎಷ್ಟೋ ಉದ್ಯೋಗ ಸೃಷ್ಟಿ ಆಗ್ತಾ ಇದೆ. ಹೀಗಾಗಿ ಪರಿಸರ ಸಂರಕ್ಷಣೆಯು ಕೂಡ ಉದ್ಯೋಗ ಸೃಷ್ಟಿ ಮತ್ತು ಉದ್ಯೋಗ ಸೃಷ್ಟಿ ಮಾಡ್ಬೇಕು ಅಂತ ಪರಿಸರ ನಾಶ ಮಾಡೋದು ಅದು ತರವಲ್ಲ.
ಶರಾವತಿ ಪಿಎಸ್ಪಿ, ಶರಾವತಿ ಪಿಎಸ್ಪಿ, ಪರಿಸರ ಸಂರಕ್ಷಣೆ, ಪರಿಸರ ಸಂರಕ್ಷಣೆ, ಪರಿಸರದಿಂದ ನಾವು, ಪರಿಸರದಿಂದ ನಾವು.
ಮತ್ತು ಸರ್ಕಾರದಲ್ಲಿರುವಂತ ಬಹಳಷ್ಟು ಜನ ಇಲ್ಲಿದ್ದೀರಿ. ಸರ್ಕಾರಕ್ಕೆ ಯಾವ ರೀತಿ ಮುಟ್ಟಿಸ್ಬೇಕು? ಮುಖ್ಯಮಂತ್ರಿಗಳಿಗೆ ಹಿಂದೆ ನಾವು ಮಾತಾಡಿದ್ವಿ, ಇದ್ರ ಬಗ್ಗೆ ಹೋಗಿ ಮನವಿ ಕೊಡಬೇಕು ಮತ್ತು ಅವ್ರಿಗೂ ಕೂಡ ಮನ ಮುಟ್ಟುವಾಗ ಹೇಳಬೇಕು. ಪರಿಸರ ಸಂರಕ್ಷಣೆ ನಮ್ಮ ಆದ್ಯ ಕರ್ತವ್ಯ, ಮುಖ್ಯಮಂತ್ರಿಗಳ ಕರ್ತವ್ಯ. ಪಶ್ಚಿಮ ಘಟ್ಟ ಸೂಕ್ಷ್ಮ ಪ್ರದೇಶ, ಅದನ್ನು ಮುಟ್ಟಬಾರದು. ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಲಿಕ್ಕೆ ಯಾರು ಬೇಡ ಅನ್ನಲ್ಲ. ಬೇರೆ ಬೇರೆ ಆಯಾಮದಿಂದ ಅದನ್ನು ಪರಿಶೀಲನೆ ಮಾಡಿ ಹೇಗೆ ನಾವು ಆ ವಿದ್ಯುತ್ತನ್ನ ಸ್ಟೋರ್ ಮಾಡಿ ಇಟ್ಕೊಳ್ಬಹುದು ಮತ್ತು ಬೇಕಾದಾಗ ಬಳಕೆ ಮಾಡ್ಲಿಕ್ಕೆ ಬೇರೆ ಬೇರೆ ತಂತ್ರಜ್ಞಾನಗಳು ಏನಿದೆ ಅದನ್ನು ನೋಡ್ಬೇಕೇ ಹೊರತು ನಮ್ಮ ಪಶ್ಚಿಮ ಘಟ್ಟಗಳು ಉಳಿಬೇಕು. ಆ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ನಾವು ಮತ್ತೆ ಮನವಿ ಕೊಡಬೇಕು ಅಂತ ನಾವು ಕಳೆದ ಬಾರಿ ಮಾತಾಡಿದ್ವಿ, ಅದು ಇನ್ನೂ ಆಗ್ಲಿಲ್ಲ. ಅದನ್ನ ತಾವು ಕೊಟ್ಟಿದ್ದೀರಾ. ಸೊ ಹೀಗಾಗಿ ಅಂತ ಕೆಲಸಗಳು ಮತ್ತು ಜನರಿಗೆ ಇದನ್ನ ವಿಷಯವನ್ನು ತಿಳಿಸುವಂತ ಕಾರ್ಯ ಆಗ್ಲಿ ಅಂತ ಹಾರೈಸ್ತೇನೆ. ನಿಮ್ ಜೊತೆಗೆ ಯಾವಾಗ್ಲೂ ಇದ್ದೇನೆ. ರಾಮಸ್ವಾಮಿ ಅವರು ಕರೆದ್ರೆ ಯಾವತ್ತೂ ಇಲ್ಲ ಅನ್ನೋದಿಲ್ಲ.
ಸರ್, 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 ಒಂದೇ ಒಂದು ನಿಮಿಷ ಸರ್.